ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಾವಿನಕಾಯಿ ಸೀಕರ್ಣಿ ಮಾಡ್ತಾಯಿದ್ದೀನಿ. ಸೀಕರ್ಣಿ ಮತ್ತು ಚಪಾತಿ. ನನ್ನ ಮಗನಿಗೆ ಮಾವಿನಕಾಯಿ ಸೀಕರ್ಣಿ ಅಂದರೆ ತುಂಬ ಇಷ್ಟ. ಜ್ಯೂಸ್ ಜ್ಯೂಸ್ ಅಂತ ಕುಡಿತಾನೆ ಇರ್ತಾನೆ. ನಾನಿವಾಗ ಈಗ ಮೂರು ಮಾವಿನಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಬೆಲ್ಲ ಜಜ್ಜಿಟ್ಕೊಂಡಿದ್ದೀನಿ. ಎಷ್ಟು ಬೇಕು ಅಂತ ನೋಡಿ ಹಾಕಬೇಕು. ಒಂದು ಎರಡು ಏಲಕ್ಕಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಮಾವಿನಕಾಯಿನ ಒಂದು ಸ್ವಲ್ಪ ಕೈಯಿಂದ ಹಿಸುಕ್ಬಿಟ್ಟು ಮೆತ್ತಗೆ ಮಾಡಬೇಕು. ನಾನಿಲ್ಲಿ ಬೋಸಿಲಿ ಸ್ವಲ್ಪ ಬೆಲ್ಲ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಟ್ಕೋತಿದ್ದೀನಿ, ಯಾಕಂದರೆ ಅದು ಕರಗಬೇಕಲ್ಲ, ಅದರೊಳಗಡೆ ಹಾಕಿದ್ರೆ ಬೇಗ ಕರಗಲ್ಲ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ. ಇದು ಮಾವಿನಕಾಯಿ ಕಲಸೋವರೆಗೂ ಅದು ಮೆತ್ತಗೆ ಕರಗುತ್ತೆ. ಮಾವಿನಕಾಯಿ ಮೆತ್ತಗಂದರೆ ಈ ಥರ ಬೆಟ್ಟ ಹಾಕೋ ಇಷ್ಟ, ಈ ಥರ ಮೆತ್ತ ಮೆತ್ತಗಾಗಬೇಕು. ಈಗ ಇದನ್ನು ನೀಟಾಗಿ ವಾಟೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇದು ಮಾಡ್ಕೋಬೇಕು. ಈ ಥರ ಇದನ್ನೆಲ್ಲ ಮೆತ್ತಗೆ ಮಾಡಿ ಇಟ್ಕೊಂಡಿದ್ದೀನಿ ನಾನಿವಾಗ. ಈ ಥರ ನೀಟಾಗೆಲ್ಲ ಮಾವಿನಕಾಯಿ ಒಳಗಡೆ ಇರೋದೆಲ್ಲ ನೀಟಾಗಿ ಎತ್ಕೋಬೇಕು. ಈ ಥರ ಮೂರೂ ನೀಟಾಗಿ ತಕ್ಕೊಂಡು ವಾಟೆ ಎಲ್ಲ ನೀಟಾಗಿ ತೆಗೆದಿಟ್ಕೋಬೇಕು. ನಾನೀಗ ಇದನ್ನು ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ ನೋಡಿ, ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಇದಕ್ಕೆ ಸಿಪ್ಪೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಎಲ್ಲ ನೀಟಾಗಿ ತೊಳ್ಕೊಂಡು ಹಾಕ್ಕೋಬೇಕು. ಇವಾಗ ಇದಾಗಿದೆ ರೆಡಿ. ನಾನೀಗ ನೆನೆಸಿಟ್ಕೊಂಡಿರೋ ಬೆಲ್ಲಕ್ಕೆ ಇದನ್ನು ತಟ್ಟೆಲಿ ಆಗಿರೋದನ್ನು ಸುರಿತಾ ಇದ್ದೀನಿ. ಇವಾಗ ಇದನ್ನು ಸ್ಪೂನಿಂದ ಮಿಕ್ಸ್ ಮಾಡ್ಕೋಬೇಕು. ನಾನಿವಾಗ ಏಲಕ್ಕಿ ಪೌಡ್ರ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಎಲ್ಲ ಕರಗಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನು ಈ ಹದಕ್ಕೆ ಮಾಡ್ಕೊಂಡಿದ್ದೀನಿ. ಇವಾಗಿದು ರೆಡಿ ಆಗಿದೆ. ಮಾವಿನಕಾಯಿ ಸೀಕರ್ಣಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಮಾವಿನಕಾಯಿ ಸೀಕರ್ಣಿ ಮತ್ತು ಚಪಾತಿ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ನೋಡಿ. ನನ್ನ ಮಗ ಅಂತೂ ಕಾಯ್ತಾ ಇದ್ದಾನೆ ಯಾವಾಗ ಹಾಕ್ಕೊಡ್ತಾಳೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎರಡು ನಿಮಿಷದಲ್ಲಿ ರೆಡಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.